ಜ್ಯೋತಿಷ್ಯ ಶಾಸ್ತ್ರ ಹೇಳ್ತಕ್ಕಂಥದ್ದು ತುಂಬ ಆಳವಾಗಿರ್ತಕ್ಕಂಥ ಒಂದು ವಿಚಾರ. ಈಗಿನ ವ್ಯಕ್ತಿಗಳಿಗೆಲ್ಲ ತಕ್ಷಣಕ್ಕೆ ಅದೇ ಒಂದೇ ನಿಮಿಷದಲ್ಲಿ ಟೀಯು, ಒಂದೇ ನಿಮಿಷದಲ್ಲಿ ಅನ್ನ, ಒಂದೇ ನಿಮಿಷದಲ್ಲಿ ಸಾರು ಹೇಳ್ತಕ್ಕಂಥದ್ದು ಆಗಬೇಕು ಅಂತ ಹೇಳುವಂಥದ್ದನ್ನು ಬಯಸ್ತಾರೆ. ಆದರೆ ಜ್ಯೋತಿಷ್ಯ ಹೇಳ್ತಕ್ಕಂಥದ್ದು ತುಂಬಾ ಆಳವಾಗಿರ್ತಕ್ಕಂಥ ಒಂದು ಪ್ರಪಂಚ ಅದು. ಆ ಪ್ರಪಂಚದಲ್ಲಿ ಎಲ್ಲ ರೀತಿಯಾದಂತಹ ಸಮಸ್ಯೆಗಳಿಗೂ ಕೂಡ ನಾವು ಪರಿಹಾರವನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯತೆ ಉಂಟು ಮತ್ತು ಕಂಡುಕೊಳ್ಳಬಹುದು ಕೂಡ. ಆದರೆ ಅದಕ್ಕೆ ಅದರದೇ ಆದಂತಹ ಒಂದು ಲೆಕ್ಕ ಮತ್ತು ಅಂಶಕ ಆನಂತರದಲ್ಲಿ ಟೈಮ್ ಹೇಳ್ತಕ್ಕಂಥದ್ದು ಹಿಡಿತದೆ. ತಕ್ಷಣ ಕೇಳಿದ್ವಿ, ತಕ್ಷಣ ಫಲ ಬಂತು, ತಕ್ಷಣಕ್ಕೆ ಹೇಳಿದರು, ಅದು ತಕ್ಷಣದ ಶಬ್ದ ತಕ್ಷಣಕ್ಕೆ ಆಗಿರುತ್ತೆ ಹೊರತು ಅದನ್ನು ಆಳವಾಗಿ ನಾವು ವಿಚಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಅದರಲ್ಲೂ ಮುಖ್ಯವಾಗಿ ರೋಗದ ಲಕ್ಷಣ ಆಗಿರಬಹುದು ಅಥವಾ ರೋಗಗಳಾಗಿರಬಹುದು ಇತ್ಯಾದಿಗಳು ಜ್ಯೋತಿಷ್ಯದಲ್ಲಿ ಸಿಕ್ಕಿದ ರೀತಿಯಲ್ಲಿ ಯಾವ ಆ್ಯಂಗಲಿನಿಂದಲೂ ಕೂಡ ಸಿಗಲಿಕ್ಕೆ ಸಾಧ್ಯವಾಗುವುದಿಲ್ಲ. ಯಾಕೆ ಅಂತ ಕೇಳಿದರೆ ದಶಮ, ಸಪ್ತಮ, ಚತುರ್ಥ, ಅಷ್ಟಮ ಸ್ಥಾನಗಳಲ್ಲಿ ಯಾವ ಯಾವ ಗ್ರಹಗಳು ಉಂಟು ಅಂತ ಹೇಳುವುದನ್ನು ವಿಚಾರವನ್ನು ಮಾಡಿಕೊಂಡು ಅಷ್ಟಮ, ಸಪ್ತಮ, ದ್ವಾದಶ ಸ್ಥಾನಗಳಲ್ಲಿ ಯಾವೆಲ್ಲ ಗ್ರಹಗಳುಂಟು ಹೀಗೆಲ್ಲ ವಿಚಾರಗಳನ್ನು ಮಾಡಿಕೊಂಡು ಹೇಳಬೇಕಾದಂತಹ ಒಂದು ಸ್ಥಿತಿಯು. ಅದರಲ್ಲಿ ಹೇಗೆ ಮಾಡಿದರೆ ಅಥವಾ ಹೇಗೆ ಇದ್ದ ಗ್ರಹಗತಿಗಳು ಇದ್ದಾಗ ಅದು ಉತ್ತಮವಾಗಿ ಫಲವನ್ನು ಕೊಡ್ತದೆ ಮತ್ತು ಆ ವ್ಯಕ್ತಿ ಎಷ್ಟು ಬೇಗನೆ ಗುಣಮುಖರಾಗ್ತಾರೆ ಹೇಳ್ತಕ್ಕಂಥದ್ದು. ಆನಂತರದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂತಹ ಔಷಧಿಯನ್ನು ನಾವು ಸೇವನೆಯನ್ನು ಮಾಡಿದರೆ ಸಂಪೂರ್ಣವಾಗಿ ಗುಣಮುಖರಾಗ್ತಾರೆ ಅಂತಕ್ಕಂತಹ ವಿಚಾರವು. ಆನಂತರದಲ್ಲಿ ಯಾವ ವಿಚಾರದಲ್ಲಿ ಆ ವ್ಯಕ್ತಿ ಆಗುವುದೇ ಇಲ್ಲ, ಒಟ್ಟು ಕೆಲವು ಸಮಯಗಳು ಮಾತ್ರ ಹಾಗೋ ಹೀಗೋ ಇರಬಹುದು ಅಂತಕ್ಕಂತಹದ್ದಾಗಿರಬಹುದು. ಈ ಎಲ್ಲವನ್ನೂ ಕೂಡ ಸೂಕ್ಷ್ಮವಾಗಿ, ಅತಿ ಸೂಕ್ಷ್ಮವಾಗಿಯೂ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯತೆ ಉಂಟು. ಮತ್ತು ಅಷ್ಟೇ ಅಲ್ಲದೆ ಯಾವ ಕಾಯಿಲೆ ಬಂದರೂ ಕೂಡ ಸರಿಯಾದ ರೀತಿಯಲ್ಲಿ ಮುನ್ಸೂಚನೆ ಸಿಕ್ಕಿದಾಗ ಅಥವಾ ಅದು ಪ್ರಾರಂಭದ ಹಂತದಲ್ಲೇ ಸರಿಯಾದ ರೀತಿಯಲ್ಲಿ ನಾವು ಜ್ಯೋತಿಷ್ಯದ ಮೂಲಕವಾಗಿ ಸೂಕ್ತವಾದಂತಹ ಇಂತಿಂಥದಕ್ಕೆ ಇಂತಿಂಥದೇ ಮಂತ್ರ ಹೇಳ್ತಕ್ಕಂಥದ್ದನ್ನು ತೆಗೆದುಕೊಂಡು ಅದನ್ನು ಪ್ರಯೋಜನವನ್ನು ನಾವು ಪಡ್ಕೊಂಡ್ಬಿಟ್ರೆ ನಾವು ಎಲ್ಲವನ್ನೂ ಕೂಡ ಗೆದ್ದ ಹಾಗೆ. ಒಂದು ಆರೋಗ್ಯ ಉಳೀತದೆ, ಇನ್ನೊಂದು ಕೆಲಸವೂ ಉಳೀತದೆ, ಇನ್ನೊಂದು ಹಣವೂ ಉಳೀತದೆ, ಇನ್ನೊಂದು ಎಡೆಯಿಂದ ಆಯುಷ್ಯ ಇರ್ತದೆ, ಇನ್ನೊಂದು ಎಡೆಯಿಂದ ಮನೆಯಲ್ಲಿ ಶಾಂತಿ ಹೇಳ್ತಕ್ಕಂಥದ್ದು ಇರ್ತದೆ, ನೆಮ್ಮದಿ ಹೇಳ್ತಕ್ಕಂಥದ್ದು ಇರ್ತದೆ. ಹೀಗೆ ಅಥವಾ ನಮ್ಮನ್ನು ನಂಬಿರ್ತಕ್ಕಂಥವ್ರು ಎಲ್ಲರಿಗೂ ಕೂಡ ಒಳಿತನ್ನು ಮಾಡುವಂಥ ಸುಲಭ ಮತ್ತು ಸರಳ ವಿಧಾನ ಹೇಳ್ತಕ್ಕಂಥದ್ದು. ಹಾಗಾಗಿ ತುಡುಕಿ ನಿರ್ಧಾರವನ್ನು ತೆಗೆದುಕೊಳ್ಳುವಕ್ಕಿಂತ ಪೂರ್ವದಲ್ಲಿ ಪ್ರತಿಯೊಬ್ಬರೂ ಕೂಡ ಈ ವಿಚಾರವನ್ನು ವಿಮರ್ಶೆಗೆ ಒಳಪಡಿಸಿ ತೆಗೆದುಕೊಂಡು ಮೆಲ್ಲನೆ ಹೆಜ್ಜೆಯನ್ನು ಇಟ್ಟಾಗ ಜಯಶಾಲಿ ಆಗಲಿಕ್ಕೆ ಸಾಧ್ಯತೆ ಉಂಟು. ಅದರಲ್ಲಿ ನಾವು ಎಷ್ಟೋ ಆಗದ ರೋಗವನ್ನು ಪರಮಾತ್ಮನ ಅನುಗ್ರಹದಿಂದ ಪರಿಹಾರ ಮಾಡಿಕೊಟ್ಟಿದ್ದೇವೆ. ನೀವು ಬೇಕಾದರೆ ಮಾಡಿಕೊಳ್ಳಿ, ಒಳಿತನ್ನು ಕಾಣಿ.